ನಮ್ಮ ಅಣ್ಣ ಸಿನಿಮಾ ಹೇಗೆ ಆಕ್ಟ್ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಎಕ್ಸ್ಟ್ರಾಡಿನರಿ. ನಾನ್ ಬರ್ಬೇಕಾದ್ರೆ ನಿಜವಾಗ್ಲೂ ಹೇಳ್ತಿದ್ರು ಅಣ್ಣ ಇದಾರೆ, ನಾನೇನೋ ಅನ್ಕೊಂಡ್ ಬಂದೆ, ಏ ಬಿಡು ಎಲ್ಲಾರು ಮಾಡಿದ ಸಿನಿಮಾ ಮಾಡಿ ಸಿನಿಮಾ ಬಂದು ಕುಂತ್ಕೊಂಡಾಗ ನೋಡ್ದಾಗ್ಲೇ ಗೊತ್ತಾಯ್ತು ದೇವರನ್ನ ಕಳೆದೇ ಹೋಗ್ಬಿಟ್ಟೆ. ಅಣ್ಣ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೀರ. ಈ ಸಿನಿಮಾದಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಂದ್ರೆ, ನಿಜವಾಗಿ ಇದುವರೆಗೂ ಯಾರ್ಯಾರೋ ಸಿನಿಮಾ ಮಾಡ್ತಿದ್ದಾರೆ, ಬಟ್ ಲೈಫಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋ ಸಿನಿಮಾ ಕೊಟ್ಟಿದ್ದು ನಮ್ಮ ಅಣ್ಣ. ನಿಜವಾಗ್ಲೂ ಅದೊಂದು ಖುಷಿ ಆಯ್ತು. ಈ ಸಿನಿಮಾದಲ್ಲಿ ಏನಂದ್ರೆ ಒಬ್ಬ ಸೈನಿಕ, ಒಬ್ಬ ಡ್ರೈವರು, ಪ್ರತಿಯೊಬ್ರು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಏನಿದೆ ಬಂದ್ ಸಿನಿಮಾ ನೋಡ್ಬೇಕು, ಅವ್ರಿಗೆ ಸಿನಿಮಾ ಅರ್ಥ ಆಗುತ್ತೆ ಸಿನಿಮಾ ಹೇಗಿದೆ ಅಂತ. ಸಿನಿಮಾ ಪರಭಾಷೆ ಸಿನಿಮಾಗಳು ನೋಡ್ತೀರಾ, ನಮ್ ಕನ್ನಡ ಸಿನಿಮಾ ನೋಡಿ ನಮ್ ಕನ್ನಡ ಉಳಿಸಿ, ವಾರ್ಗಳು ಕಮ್ಮಿ ಮಾಡಿ ಫಸ್ಟ್ ನಮ್ ಕನ್ನಡ ಸಿನಿಮಾ ನೋಡ್ಬಿಟ್ಟು ಕನ್ನಡದನ್ನ ಬೆಳೆಸಿ. ನಿಜವಾಗ್ ಸಿನಿಮಾ ಎಷ್ಟು ಚೆನ್ನಾಗಿದೆ ಸರ್, ಸಿನಿಮಾ ಎಷ್ಟು ಚೆನ್ನಾಗಿದೆ ಗೊತ್ತಾ, ನೋಡ್ರೆ ಹುಚ್ಚಾಗ್ಬಿಡ್ತೀನಿ ಸರ್, ಆ ತರ ಇದೆ ಸಿನಿಮಾ. ನಿಜವಾಗ್ಲೂ ಈ ಸಿನಿಮಾದಲ್ಲಿ ಅಣ್ಣ ಯಾವ ತರ ಕೊಟ್ಟಿದ್ದಾರೆ ಅಂದ್ರೆ, ಒಬ್ಬ ದೇಶದ ರೈತ, ಒಬ್ಬ ನಮ್ಮ ಕಾಯೋನು, ನಮ್ಮ ಇಂಡಿಯಾ ನಮ್ಮನ್ನ ಕಾಯೋನು ಸೈನಿಕ, ಇವ್ರಿಬ್ಬರನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ನಿಜ ಲೈಫ್ ಲಾಂಗ್ ಚೆನ್ನಾಗಿರ್ತೀವಿ ಅಂತ ಹೇಳೋ ಮೆಸೇಜ್ ಕೊಟ್ಟಿದ್ದಾರೆ. ನೋಡಿ, ರೈತ ನಮ್ಗೆ ಅನ್ನ ಹಾಕ್ಲಿಲ್ಲ ಅಂದ್ರೆ ತಿನ್ನಕ್ಕಾಗಲ್ಲ ಅಲ್ವಾ? ದೇಶದಲ್ಲಿ ಒಬ್ಬ ಸೈನಿಕ ನಮ್ಮನ್ನ ಕಾಯ್ಲಿಲ್ಲ ಅಂದ್ರೆ ನಾವ್ ಯಾರು ಇರಲ್ಲ ಸರ್, ನೀವಿರಲ್ಲ, ನಾವೂ ಇರಲ್ಲ ಅಲ್ಲ. ಈ ತರ ಸಿನಿಮಾ ಕೊಟ್ಟಿದ್ದಾರೆ, ತುಂಬಾ ಖುಷಿ ಆಯ್ತು. ಅದು ನೋಡಿ ತುಂಬಾ ಕಲೀರಿ, ನಿಜವಾಗ್ ಗೌರವ ಕೊಡಿ. ನಿಜವಾಗ್ ಸಿನಿಮಾ ಮುಖಾಂತರ ಅಣ್ಣ ನಮಗೂ ಹೇಳಿದ್ದಾರೆ, ನಾವು ನಿಮಗೆ ಹೇಳ್ತಾ ಇದೀವಿ, ಸಿನಿಮಾ ನೋಡಿ ಒಬ್ಬ ರೈತನಿಗೆ ಒಬ್ಬ ಸೈನಿಕನಿಗೆ ಬೆಲೆ ಕೊಡಿ, ಸೈನಿಕರಿಗೆ ನಿಜವಾಗ್ಲು. Thank you.